ಕಲ ನೀನು ಮೊಲಾಗ್ರ ಬತ್ತು ಕಮೌ ನೆಂಬ್ರಲಕ್ಕ ನಮ್ಮ ಮೆಂಬ್ರು ಅನ್ನುವೆ ನಾನು. ಯಾರ ಕೇಳಿ ಸರೋಜ ಏನಾಗಿದೆ ಅಂದ್ರೆ ಸಾಕು, ನಾನು ನೆಂಬ್ರು ಕಲಾ ಅನ್ನು. ನೆಂಬ್ರಲಕ್ಕ ನಮ್ಮ ಮೆಂಬ್ರು ಅನ್ನುವೆ. ಮತ್ತೆ ಯಾಕ್ಲ ಊರವರೆಲ್ಲ ನನ್ನ ನೆಂಬ್ರು ನೆಂಬ್ರು ಅಂತಾರಲ್ಲ ಅಂದು. ಅದಕ್ಕೆ ನಿನ್ನ ಯಾರು ನೆಂಬಲ್ರುಕ ಸುಮ್ಮನಿರುವಂದೆ ನಾನು ಅವಳಿಗೆ. ಅಂತ ಸರೋಜಕ್ಕನಿಗೆ ಉಪ್ಸಾರು ಕಂಡ್ರೆ ಬಹಳ ಇಷ್ಟ. ಎಂತ ಉಪ್ಸಾರು? ಬೆಂದೋಗಿರೋ ಹುಳ್ಳಿ ಕಾಳು ಪೆಸರು ಕೆಂಪು ಕೆಂಪಿಗೆ ಕಾಣಬೇಕು. ಖಾರವ ಗದ್ದೆ ಬದಿ ಹಂಗೆ ಕಲಸ್ಬಿಟ್ಟು ಮುದ್ದೆ ಒಳ್ಸಿ ಒಳ್ಸಿ ಹಂಗೆ ಪೈಪು ಕಲ್ಬಿಟ್ಟಂಗೆ ಬಿಟ್ಬಿಡು ಗೊಳಕ ಗೊಳಕ್ನೆ. ಮನೇಲಿ 1.5 ಕ್ವಿಂಟಲ್ ಬಾಡ್ ತಂದು ಮಡಗಿರ್ಲಿ ಉಣ್ತಿರ್ಲಿಲ್ಲ. ಅವಳಿಗೇನಾಸೆ? ಹುಳ್ಳಿಕಾಳು ಪೆಸರು, ಅದು ಕೆಂಪು ಕೆಂಪಿಗೆ ಇರಬೇಕು. ಏನಾಗೋಗದೆ, ರಾಮನಗರದವರು ಅವ್ರ ನೆಂಟರು ಯಾರು ಆಕ್ಸಿಡೆಂಟ್ ಆಗ್ಬಿಟ್ಟು ಕಾಲು ಮುರಿದೋಗದೆ ಮಂಡ್ಯ ದೊಡ್ಡ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೊಂಡವ್ರೆ. ಈ ಪೇಷಂಟ್ ನೋಡೋಕೆ 15 ಜನ ಬಂದ್ಬಿಟ್ಟವ್ರೆ ಸಂಜೆ 7 ಗಂಟೆಲಿ. ಅವ್ರ ಅಪ್ಪ ಅಂದ 15 ಜನಕ್ಕೆ ಊಟ ಕೊಡ್ಸೋಕೆ ಆಗೋದಿಲ್ಲ, ಏನಪ್ಪ ಮಾಡುದು ಅಂದಾಗ ಆ ಲೋಕಸರದಲ್ಲಿ ಸರೋಜಕ್ಕ ಇದ್ದಲ್ಲ, ಅಯ್ಯೋ ಅವಳೇ ಸರೋಜಕ್ಕನ್ಗೆ ಹೇಳ್ಬಿಡ್ರಿ ಅವಳೇ ಅಡುಗೆ ಮಾಡ್ಕೊ ತತ್ತಳಿ ಅಂದ್ಬಿಟ್ಟವ್ರೆ. ಒಬ್ಬೊಬ್ರಿಗೆ ಹೇಳವ್ರೆ, ಗ್ರಾಮ ಪಂಚಾಯತಿ ಮೆಂಬರ್ ಬೇರೆ, ಏನು 15 ಮುದ್ದೆನೂ ಮಾಡ್ಕೊಂಡು ತರಕಾರಿ ಸಾರನ್ನು ಮಾಡ್ಕೊಂಡು ಮೊಟ್ಟೆನೂ ಬೇಯಿಸ್ಕೊಂಡು ಅನ್ನನೂ ಮಾಡ್ಕೊಂಡು ಹಪ್ಪಳನೂ ಸುಟ್ಕೊಂಡು ಈ ಹೊಲ್ತ ಕಿಟ್ಟೊತ್ಗೆ ಹೋಗೋರಂಗೆ ಏನ್ ಮಂಕ್ರಲ್ಲೇ ಹೊತ್ಕೊ ಬಂದ್ಬಿಟ್ಟಾಳೆ ದೊಡ್ಡ ಆಸ್ಪತ್ರೆಗೆ ಊಟವ. ಪೇಷಂಟ್ ಜೊತೆ ಬಂದಿದ್ರಲ್ಲ ನೋಡೋಕೆ, ಅವ್ರಿಗೆಲ್ಲ ಉಣ್ಣಕ್ಕೆ ಕೊಟ್ಬಿಟ್ಟವಳೆ. ಎಲ್ಲರೂ ಉಂಡ್ಬಿಟ್ಟು ಅತ್ತಾಗಿತ್ತಾಗ ತಿರ್ಗಾಡ್ತಾವ್ರೆ. ಲಾಸ್ಟಲ್ಲಿ ಇವಳು ಉಣ್ಬೇಕಲ್ಲ, ತಟ್ಟೆಗೆ ಮುದ್ದೆ ಮಡಿಕೊಂಡು ಒಳ್ಳೆ ತಮಿಳ್ನಾಯಿ ನಾಯಿ ನೋಡ್ದಂಗೆ ನೋಡ್ತಾವಳೆ ಅತ್ತಾಗಿತ್ತಾಗಿ. ಮೇ ಸರೋಜ, ಆಸ್ಪತ್ರೆ ಬಾಗ್ಲಾಕ್ತಾರ, ಉಂಡ್ಬಿಟ್ಟು ಮ್ಯಾಕೆದ್ದೇಳು ಅಂದವ್ರೆ. ಅಯ್ಯೋ ತಾಡಿ ವಸಿ ಉಪ್ಸಾರು ಬಿಡ್ಸ್ಕೊ ಬರ್ತೀನಿ ಅಂದವಳೆ. ದೊಡ್ಡ ಆಸ್ಪತ್ರೆಯಲ್ಲಿ ಯಾರಮ್ಮ ಉಪ್ಸಾರು ಬಂದು ಮಡಿಕೊಂಡಿದಾರಮ್ಮ, ಪಾಪ ಅವ್ರ ಕಷ್ಟ ಅವ್ರಿಗಾಗದೆ, ತರಕಾರಿ ಸಾರಿ ಚೆನ್ನಾಗದೆ ಉಂಡ್ಬಿಟ್ಟು ಎದ್ದೇಳು ಮ್ಯಾಕೆ ಅಂದವ್ರೆ. ಇವ ಅಮ್ಮನಿಗೆ ಏನ್ ಕಂಡುಬಿಟ್ಟದೆ, ಹಾಳಾಗಿ ಮೂರನೇ ಬೆಡ್ಡಲ್ಲಿ ಒಬ್ಬ ಐನ್ಗೆ ಒಂದ್ ವಾರದಿಂದ ಒಂದ ಕಟ್ಕೊಬಿಟ್ಟು ಅವನು ಒಂದವ ತೆಗೆದು ಬೆಡ್ ಕಟ್ನಿ ಹತ್ತಾಕ್ಬಿಟ್ಟವ್ರೆ. ಅದೇನು ಒಳ್ಳೆ ಬೆಂದೋದು ಹುಳ್ಳಿಕಾಳು ಪೆಸರು ನಂಗೆ ಕೆಂಪು ಕೆಂಪಿಗೆ ಕಾಣ್ತಾ ಕೂತದೆ. ಇವ ಅಮ್ಮ ಅನ್ಕಂದ್ಲ, ವಯ್ಯ ಹೋಟ್ಲಲ್ಲಿ ಪಾರ್ಸಲ್ ತಕ ಬಂದವನೆ, ಟಮಟೆ ಹಣ್ಣು ಚೆನ್ನಾಗಿ ಕಿಂಚಿರುವಂಗ ಅವನೇ, ಸಾರು ಒಳ್ಳೆ ಪುಳ್ ಪುಳ್ಳಗದೆ ಬಿಡ್ಸ್ಕೊಂಡ್ ಬಿಡುವ ಎರಡು ಮುದ್ದೆ ಅಂದ್ಬಿಟ್ಟು ತಟ್ಟೆ ತಕೊಂಡಾಗ ಅವೇನ್ ಮುಂಚೆ ಹಿಡ್ಕೊಂಡು ನಿಂತವಳೆ. ಅಯ್ಯ ವಸಿ ಉಪ್ಸಾರು ಬಿಡು ಒಂದು, ಅವನ್ ಕಷ್ಟ ಅವನ್ಗೆ ಹಾಕೂತದೆ, ಎಲ್ಲೆಲ್ಲಿ ತುರ್ಕಿದಾರ ಪೈಪ್ ಅವನ್ಗೆ. ಯಾರ್ದವಮ್ಮ ಇದದು ಉಪ್ಸಾರು ಅಂದವನೆ. ಅನೇಕಾರ ಇಲ್ಲಿ ಕಟ್ನಿ ಆತ ಕಟ್ಟಿದೆಯಲ್ಲ, ಒತ್ತರ ಕಂಡು ಮಡಿಕೊಂಡ್ರೆ ಹುಳಿ ಬರೋದಿಲ್ವಯ್ಯ, ಒತ್ತರಕ್ಕೆ ಬಿಸಿ ಸಾರು ಮಾಡ್ಕೊಬಂದ್ ಕೊಟ್ಟನು ಬಿಡು ಉಪ್ಸಾರ ಅಂದವಳೆ. ಹತ್ ಬಿಡೋದ್ ಕೋಪ ಅಮ್ಮನಿಗೆ ಅವನಿಗೆ, ಅಮ್ಮ ಅದು ಉಪ್ಸಾರ ಅಲ್ಲಕ್ಕ ನಮ್ಮ ನಾನು ಒಂದ ಅಂದವನೆ, ತಟ್ಟೆ ತಕ್ಕ ರಪಾನ ಬಿದ್ದವಳ ಕೆಳಕ. ಆವತ್ತು ಉಪ್ಸಾರು ಉಣ್ಣದು ಬಿಟ್ಟಳು ಆಸಮ್ಮ, ಇವತ್ತು ಗಂಡು ಉಂಡಿಲ್ಲ ಉಪ್ಸಾರ.
ಏನ ನೋಡಿ ಮಂತನಸ್ನ ಖಾರ ಕೇಳಲಿಲ್ವ ಅನ್ನೋದ. ಬಾತ್ರೂಮಲ್ಲಿ ನುಣ್ಣಗಾಡ್ಸ್ ಮಡಗಿದ್ನಂತೆ, ಹೋಗ್ತಾರೆ ಹೋಗು ಹೋಗೋ ಫ್ರಿಜ್ಜಿಗೆ ಮಡಿಕ ತಿನ್ನುವೆ ಇಂಥ ಮಂಗ್ ಮಂಗ್ ನಂಗೆ ಕೇಳ್ತಾನೆ. ಆ ಸಾಮ್ಗೆ ಮಾಡ್ಕೊಂಡು ಜೊತೆಗೆ ನಾಯಾಲ್ನು ಕಾಯಿಸ್ಕ ಕುಡಿತಿದ್ರು. ಬಾಳ್ ಕಾಯಲ್ಲ ಮತ್ತ ಅವಕ್ಕ ನಾಯಲು ಅಂದ್ಲಲ್ಲ ನನಗೀಗ. ಕೌ ಇದ್ಯಾಕಕ್ಕ ನನಗೆ ದಾರಿ ತಪ್ಸಿ. ಕಾಯಾಲ್ ಕಾಯಿಸ್ಕೊಂಡು ಕುಡಿದ್ರೆ ಯಾವ ರೋಗ ರುಜಿನ ಬರ್ತಿರ್ಲಿಲ್ಲವ. ಪರಿಶುದ್ಧವಾಗಿ ಎಳ್ಪುಡಿ ಉದುರಿಸ್ಕೊಂಡು ಆ ಕಾಯಾಲ್ ಕಾಯಿಸ್ಕೊಂಡು ಸಾವಿಗೆ ಮಾಡ್ಕೊಂಡು ತಿಂತಿದ್ರು. ಈಗ ನೂಡಲ್ಸ್ ಬಂದ್ಬಿಟ್ಟವೆ. ನೂಡಲ್ಸು ಐಕ್ಳಿಗೆ ತಂದು ಅದ ಚಮಚ ಕೊಟ್ಬಿಡ್ತಾರೆ ಬೇಯಿಸ್ಬಿಟ್ಟು. ಅದೇನು ಒಳ್ಳೆ ಹೆಂಗ್ ಕಾಣಿಸ್ತದೆ ಅಂತ ಅಂದ್ರೆ ಈ ನಾಯಿ ಕಕ್ಕ ಕುಡ್ ಹೋಗಿರ್ತದಲ್ಲ ಹಂಗೆ ಕಾಣಿಸ್ತದೆ ಅದು. ಅದ ತಕ್ಕಂದು ಐಕ್ಳು ಏನು ನಾಲ್ಕು ಕಡ್ಡಿಯ ಚಮಚ ತಕ್ಕಂದು ಟೊೈನ್ ಒಳಗೆ ಕೇಳ್ಕತ್ತವೆ. ಸಂಜೆ ಆದ್ಮೇಲೆ ಟೊೈನ್ ಬಿಟ್ಬಿಡ್ತಾವ ಆಚೆಕತ್ತಾಗ. ಒಂದಕ್ಕೂ ಶಕ್ತಿ ಇಲ್ಲ. ಹಿಂದಿನ ಕಾಲದಲ್ಲಿ ಜ್ವರ ಬಂದ್ರೆ ಒಂದು ಮುದ್ದೆ ಬರ್ರಾಗಿ ಹಿಟ್ಟನ್ನ ಮಾಡ್ಕೊಂಡು ಆ ಮೆಣಸು ಬೆಳ್ಳುಳ್ಳಿ ಜೀರಿಗೆ ಒಂಚೂರು ಹೆಚ್ಚಾಗಿ ಹಾಕೊಂಡು ಹಸ್ಗಲ್ ಮೇಲೆ ಖಾರ ಹರಿದ್ಬಿಟ್ಟು ತಟ್ಕ ಉಂಡ್ಬಿಟ್ರೆ ಎಲ್ಲ ಹೊಂಟೋಯ್ತಿತ್ತು, ಉಪ್ಸಾರು ಕುಡಿದ್ಬಿಡ್ತಿದ್ರು. ಈಗ ಪಾನಿಪುರಿ, ಆ ಪಾನಿಪುರಿ ಮಾರುವ ಐಕ್ಳು ಬಂದವಲ್ಲ ಗುಜರಾತಿಂದ, ಅವತ್ರ ಮುಸುಳಿ ನೋಡಿದ್ರೆ ಇಟ್ಟು ಹೋಗುದಿಲ್ಲ. ಅವತ್ರ ಮುಸುಳಿ ನೋಡಿದ್ರೆ ಇಟ್ಟು ಹೋಗುದಿಲ್ಲ. ನೀವು ಹೋಗಂಟ ಆ ಪಾನಿಪುರಿ ಮಾರುವ ಐಕ್ಳು ಮೂಗ್ಗೆ ಕೈ ಸಿಗಾಕ ನಿಂತಿರ್ತವೆ. ನೀವು ಹೋದೇಟ್ಗೆ ಅದೇ ಕೈಲಿ ಹಚ್ಕೊಡೋದು, ತಿನ್ ಸಾಯಿ ಹೋಗ್ರಿ ತೆಗಿ ಅಂತ. ಅವನಿಗೇನಾರ ನಗ್ಗಿ ಗಿಡಿ ಆಗ್ಬಿಟ್ರೆ ಯಾ ಹೊಸ ಬಟ್ಟೆ ಮಡಿಕೊಂಡಿದ್ದಾನ ಗೊಣ್ಣೆ ವರ್ಷಕ್ಕೆ ತೆಗೆದದ್ದೇ ಗೊಣ್ಣೆಯ ತೆಗೆದು ಪಾನಿ ಒಳಗೆ ಕಜ್ಜಿ ಬಿಡುದಿಯೇ. ಆ ಪಾನಿ ಮೇಲೆ ಬೆಣ್ಣೆ ಅಂತ ತೇಲ್ತಿರ್ತಲ್ಲ, ಏನ್ ಹೇಳೋದು? ಬೆಣ್ಣೆ ಎಲ್ಲ ಅದು ಗೊಣ್ಣೆ ಅವ ಇದೊಂದು. ನಾಳೆ ತಿನ್ನಿ ನೋಡಮ್ಮ. ಯಾಕೆಂದ್ರೆ ಅವ್ವ ಇವೆಲ್ಲ ಬಾಯಿ ರುಚಿ ಜಂಕ್ ಫುಡ್ಗಳು ಆರೋಗ್ಯ ಹಾಳು ಮಾಡ್ತಾ ಇದೆ. ಮಕ್ಕಳಿಗೆ ಪರಿಶುದ್ಧವಾದ ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಹೊಟ್ಟೆ ತುಂಬ ಊಟ, ತರಕಾರಿ ಸಾರು, ಯಾವುದೇ ಕೆಮಿಕಲ್ ಆಗದೆ ಇರುವಂಥ ಪದಾರ್ಥಗಳನ್ನು ಕೊಡಿ. ಈಗ ಮಸಾಲದ ದೋಸೆ ಬೇರೆ ಒಂದು ಟ್ರೆಂಡಿಂಗ್ ಶುರು ಆಗ್ಬಿಟ್ಟದೆ ಈಗ. ಮಸಾಲೆಯ ಅದು ತಿಂದ್ರೆ ಮಸಾಣಕ್ಕೆ ಹೋಗುದು. ಯಾಕೆ ಹೇಳಿ? ಭಟ್ರು ಅವ್ರು ಬೇವ್ರು ಗೊಣ್ಣೆ ಎಲ್ಲ ತೆಗೆದು ಈ ಬರ್ಲೆಲ್ಲ ಒಡೆದು ಏಳೂರು ಗಾಳಿ ಬಿಡಿಸ್ಕೊಡ್ತಾರಲ್ಲ ಆಚೆಗೆ, ಅದು ತಿಂದ್ರೆ ಮಸಾಣಕ್ಕೆ ಹೋಗುದು.